ಶುರುನಾ? ಓಕೆ, ಈಗ ಈ ಒಂದು ಮ್ಯಾಜಿಕ್ ಶೋ ಮಾಡೋಣ ಅಥವಾ ಯಾವ ಜಾಗ ಹೋಗಿದ್ದೀನಿ ಅಂತ ನೋಡಿ. ಇವಾಗ ಬೇಕಾದರೆ ನೋಡಿ, ನಾವು ಬಂದಿರುವಂಥ ಜಾಗ Shishileshwara ಇದು. ಹಾಕಿ ಇವಾಗ. ಹಾಂ,
ಯಾವ ಮೀನಿದು?
ದೇವ್ರ ಮೀನು.
ದೇವ್ರ ಮೀನು ಅದು ಹೆಸರೇ ಅದೇನಾ?
ಹ್ಞೂ, ಹಾಂ, ಇದೆಲ್ಲ ದೇವ್ರ ಮೀನುಗಳು. ಕೊಡು ಕೈಗೆ,
ಕೊಡಲ್ಲ, ತಗೊಳ್ಳಿ.
ಹಂಗೆ ಇಟ್ಕೊ.
ದೊಡ್ಡದಿದೆಯಲ್ಲ.
ಹ್ಞೂ, ಕಡಲೆ ಪುರಿ ಹಾಕ್ಬೇಕು. ಪುರಿ ಇಟ್ಕೊಂಡು ಮೊಬೈಲ್ ಹಾಕ್ಬಿಟ್ರೆ ಕಷ್ಟ ಕೆಳಗಡೆಗೆ ಆಮೇಲೆ.
ಪಕಡ್ಕ ಇಲ್ಲಿ ಪಕಡ್ಕೊಳ್ಳೋ. Very good.
ಹಾಂ, ಇದು ಒಂದು ಅದ್ಭುತವಾದಂತಹ ಜಾಗ. ಇಲ್ಲಿ ಈ ಬ್ರಿಡ್ಜ್ ಮೇಲೆ ನೀವು ಬರಲೇಬೇಕು ಇಲ್ಲಿಗೆ. ಸೊ ಇಲ್ಲಿಂದ ಕೂಡ ಮೀನುಗಳು ಕಾಣಿಸುತ್ತೆ ಆ್ಯಕ್ಚುಲಿ. ತೋರಿಸ್ತೀನಿ ರೀ.
ಸಿಮೆಂಟ್ ಶೀಟ್ ಅಲ್ಲ ಇದು?
ಹ್ಞೂ, ಕಾಣಿಸ್ತಾ ಇದೆ. ಎಷ್ಟು ದೊಡ್ಡ ದೊಡ್ಡ ಮೀನುಗಳಿದೆ ಇಲ್ಲಿ. ಹಾಕೋದು ಹಾಕೋದು.
पूजा देख, दो ना का मुझे भी.
ಹ್ಞೂ, ಇದು ದಪ್ಪ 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 ಇದೆ ಇದು ಅಲ್ವಾ ಸೈಜು?
ये कौन सा मच्छी है? खाते नहीं है क्या ये?
ಹಾಂ ಹಾಂ, ತಿನ್ನೋಂಗಿಲ್ಲ ಇದು. No eating, only seeing. So ಇಲ್ಲಿ ನಿಂತ್ಕೊಂಡ್ರೆ ಕುಮಾರ ಪರ್ವತ ಕಾಣಿಸುತ್ತೆ. ಸುತ್ತ ಬೆಟ್ಟ ಗುಡ್ಡ ಎಲ್ಲ ಅದ್ಭುತವಾಗಿದೆ. ಇದೇ ಬ್ರಿಡ್ಜಿಂದ ಪಾಸ್ ಆಗಬೇಕು. ದೊಡ್ಡ ದೊಡ್ಡ ವೆಹಿಕಲ್ ಬರಲ್ಲ ಆ್ಯಕ್ಚುಲಿ. ಅಲ್ಲಿ ಆ ಜಾಗಕ್ಕೆ ಸ್ಟಾಪ್ ಆಗುತ್ತೆ. ಆಟೋ, ಚಿಕ್ಕ ಕಾರೆಲ್ಲ ಬರ್ಬೋದು. ಸೊ ನೀವು ಬರೋದಾದರೆ ಪ್ಲ್ಯಾನ್ ಮಾಡಿ. ಸೌತಡ್ಕದಿಂದ ಇದು 14 ಕಿಲೋಮೀಟ್ರ್ ಎಕ್ಸಾಕ್ಟಾಗಿದೆ Shishileshwara ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ಬೈಕ್ ಬರುತ್ತೆ ಇಲ್ಲಿ ಬಂದರೆ. ಈ ಬ್ರಿಡ್ಜು ಇಲ್ಲಿ ಬಂದರೆ ಶೇಕ್ ಆಗುತ್ತೆ ಮತ್ತು ನಮ್ಗೆ ಹೆದರಿಕೆ ಆಗುತ್ತೆ ಕಟ್ಟಾಗ್ಬಿಟ್ರೆ ಅಂತ. ಅದೇ ಕಟ್ಟಾಗಲ್ಲ. ಈ ಥರ ಬಂದು ಕಡಲೆಪುರಿನ ಆಹಾರ ಕೊಡೋದಲ್ಲಿ ನೋಡಿ. ಇದು ಬಂದಿರೋದು ಮಾರ್ಚಲ್ಲಲ್ವಾ? ಮಾರ್ಚ್, ಏಪ್ರಿಲ್, ಮೇ ಸಮ್ಮರಲ್ಲಿ ಕೂಡ ನೀರು ತುಂಬ ಚೆನ್ನಾಗಿ ಇರುತ್ತೆ ಇಲ್ಲಿ. ಆ್ಯಕ್ಚುಲಿ ಯಾವಾಗಲೂ ಇಲ್ಲಿ ಚೆನ್ನಾಗಿ ಸಮೃದ್ಧವಾಗಿರುತ್ತೆ. ಸೊ ಯಾರ್ಯಾರೆಲ್ಲ ಪ್ರಕೃತಿ ಇಷ್ಟಪಡ್ತೀರಾ ಖಂಡಿತ ಬರ್ಬೋದು. ಬಂದು ಒಂದೆರಡು ಅವರ್ ಆ ನೀರು ಸೌಂಡ್ ಕೇಳಿಸ್ತಾ ಇದೆ. ಆ ನೀರು ಸೌಂಡ್ ಕೇಳಿಸ್ಕೊಂಡ್ರೆ ಇನ್ನೊಂದು ಅದ್ಭುತವಾದಂಥ ಫೀಲಿಂಗ್ ಸಿಗುತ್ತೆ. ಸ್ಟ್ರೆಸ್ ಲೆವೆಲ್ ಕಡಿಮೆ ಆಗುತ್ತೆ. ಇವಾಗ ನಾನು ಬ್ರಿಡ್ಜ್ ಕಡೆಯಿಂದ ಹೋಗ್ತೀನಿ. ಇದು ಮುಗೀತಲ್ಲ. ಸೊ ನೀವು ಕೊಕ್ಕಡ ಸೌತಡ್ಕ ಹೋಗ್ತಿರಲ್ಲ, ಧರ್ಮಸ್ಥಳದಿಂದ ಬಂದರೆ ಸೌತಡ್ಕದಿಂದ ಬಂದು ಅಲ್ಲಿ ಲೆಫ್ಟ್ ತೊಗೋಬೇಕು. ಒಳಗಡೆ ಹೋದರೆ ಸೀದಾ ಒಂದೇ ರೋಡ್ ಇದು, Shishileshwara ಅಂತ ಈಶ್ವರನ ದೇವಸ್ಥಾನ. ಇನ್ನೂ ಓಪನ್ ಆಗಿಲ್ಲ ಅದು. ತುಂಬ ಪುರಾತನವಾದಂತಹ ದೇವಾಲಯ ಇದು, ಶಿವನ ದೇವಸ್ಥಾನ. ಆ್ಯಂಡ್ ಎಸ್ಪೆಷಲಿ ಮಕ್ಕಳುಗಳು, ಫ್ಯಾಮಿಲಿ ತುಂಬ ಚೆನ್ನಾಗಿ ಎಂಜಾಯ್ ಮಾಡ್ತಾರೆ ಈ ನೇಚರ್ನ ಮತ್ತು ಆ ಮೀನುಗಳನ್ನು. ಆ ಮೀನುಗಳಿಗೆ 25 ರೂಪಾಯಿ ಅಥವಾ 50 ರೂಪಾಯಿ ದೊಡ್ಡ ಪಟ್ಟಣ ತೊಗೊಂಡ್ರೆ ಸಾಕು.
ಆಹಾರ ಹಾಕ್ಬೋದು. ಇಲ್ಲಿ ನೋಡಿ, ಇದೆಲ್ಲ ಆಹಾರ ಸಿಕ್ಕಿಲ್ಲ ಅನ್ಸುತ್ತೆ. ಚಿಕ್ಕ ಚಿಕ್ಕದಿದೆ ಇಲ್ಲಿ, ಇಲ್ಲೆಲ್ಲ ದೊಡ್ಡದಿದೆ. ದೈವಿ ಸ್ವರೂಪಿ ಮೀನುಗಳನ್ನು ಮುಟ್ಟಬಾರ್ದು ಅಂತ ಹಾಕಿದ್ದಾರೆ. ಹೌದು, ಮುಟ್ಟೋದು ಬೇಡ. ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಇಲ್ಲೂ ಅಷ್ಟೇ ಮೀನುಗಳಿದೆ ಇಲ್ಲಿ. ಇಲ್ಲಿ ನಡ್ಕೊಂಡು ಬರೋದೇ ಒಂದು ಆನಂದ ಆ್ಯಕ್ಚುಲಿ. ಆ್ಯಂಡ್ ಇದರಿಂದ ಆಚೆಗೆ ಆ ಕಡೆ ಹೋದರೆ ಅಲ್ಲೆಲ್ಲ ನೀವು ಸ್ನಾನ ಕೂಡ ನೀವು ಮಾಡ್ಬೋದು. ಬೆಟ್ಟದ ತಪ್ಪಲಿನಲ್ಲಿದೆ ಇದು. ಸೊ ಇದೇ ನೀವು ಬಂದು ನೋಡಬೇಕಾದಂತಹ ಒಂದು Shishileshwara, ಅದ್ಭುತವಾದಂಥ ಜಾಗ, ಸ್ವರ್ಗ. ನೀವು ಮಿಸ್ ಮಾಡ್ಕೊಂಡಿರ್ತೀರ ಧರ್ಮಸ್ಥಳಕ್ಕೆ ಬಂದಾಗ ಈ ಕಡೆ ಬರದೇ ಇರಬಹುದೇನೋ ಗೊತ್ತಿಲ್ಲ. ಬಟ್ ನಾನು ಪ್ರತಿ ಬಾರಿ ಬಂದಾಗ ಈ ಒಂದು ಜಾಗಕ್ಕೆ ಮಿಸ್ ಮಾಡದೆ ಬರ್ತಾ ಇರ್ತೀನಿ. Thank you. ಮೊದಲೇ ಸಿಗೋಣ ಮುಂಚೆ ಬಾಯಿ ನೀರು ಕುಡಿಬೇಕು. ಹಾಂ, ಮುಂದಿನ ವೀಡಿಯೋದಲ್ಲಿ ಸಿಗೋಣ. Okay, bye.